ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಭಾರತೀಯ ಷೇರು ಮಾರುಕಟ್ಟೆ ಮತ್ತೆ ಅದರ ಮೇಲೆ ಈ ಗ್ಲೋಬಲ್ ಸಂಗತಿಗಳು, ಅಂದ್ರೆ ಜಾಗತಿಕ ವಿದ್ಯಮಾನಗಳು ಹೇಗೆ ಪರಿಣಾಮ ಬೀರ್ತವೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಹತ್ರ ಇರೋ ಮಾಹಿತಿಗಳೆಲ್ಲ ಈ ಕಾಂಪ್ಲೆಕ್ಸ್ ಸಂಬಂಧದ ಬಗ್ಗೆ ಒಂದಷ್ಟು ಒಳನೋಟಗಳನ್ನು ಕೊಡ್ತವೆ.
ಹೌದು, ಖಂಡಿತವಾಗಿಯೂ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರ, ಈ ಮಾಹಿತಿ ಇದೆಯಲ್ಲ, ಇದರಿಂದ ಮುಖ್ಯವಾದ ಪಾಯಿಂಟ್ಸ್ಗಳನ್ನ ತಗೊಂಡು ಭಾರತದ ಮಾರುಕಟ್ಟೆ ಹೇಗ್ ಕೆಲಸ ಮಾಡುತ್ತೆ ಮತ್ತೆ ಈ ದೊಡ್ಡ ಜಗತ್ತಿನ ಆರ್ಥಿಕತೆಯಲ್ಲಿ ಅದರ ಜಾಗ ಎಲ್ಲಿ ಅನ್ನೋದನ್ನ ಸ್ವಲ್ಪ ಸರಳವಾಗಿ ಅರ್ಥ ಮಾಡಿಸೋ ಪ್ರಯತ್ನ.
ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಮೊದಲಿಗೆ ಈ ಭಾರತೀಯ ಷೇರು ಮಾರುಕಟ್ಟೆ ಅಂದ್ರೆ ಏನು, ಅದರ ಬೇಸಿಕ್ಸ್ ಬಗ್ಗೆ ಮಾತಾಡೋಣ. ಇದರ ಮೂಲಭೂತ ಅಂಶಗಳು ಗೊತ್ತಿದ್ರೆ ಮುಂದಿನ ಚರ್ಚೆ ಸುಲಭ ಆಗುತ್ತೆ.
ಹೌದು, ಒಳ್ಳೆ ಆರಂಭ. ಯಾವುದೇ ವಿಷಯನ ತಿಳ್ಕೋಬೇಕು ಅಂದ್ರೆ ಅದರ ಬೇರುಗಳಿಂದ ಶುರು ಮಾಡ್ಬೇಕು ಅಲ್ವಾ?
ಈಗ ಷೇರು ಮಾರುಕಟ್ಟೆ ಅಂದ ತಕ್ಷಣ ಇಂಡಿಯಾದಲ್ಲಿ ಎಲ್ಲರಿಗೂ ನೆನಪಾಗೋದು ಎರಡು ಹೆಸರುಗಳು. ಒಂದು BSE, Bombay stock exchange, ಇನ್ನೊಂದು NSE, national stock exchange. ಇವು ನಮ್ಮ ದೇಶದ ಮೇನ್ ಎಕ್ಸ್ಚೇಂಜ್ಗಳು. ಬೇಸಿಕಲಿ ಇಲ್ಲಿ ಕಂಪನಿಗಳ ಷೇರುಗಳನ್ನ, ಅಂದ್ರೆ ಮಾಲೀಕತ್ವದ ಪಾಲನ್ನ ಲಕ್ಷಾಂತರ ಜನ ಬೈ ಮಾಡ್ತಾರೆ, ಸೆಲ್ ಮಾಡ್ತಾರೆ. ಅದಕ್ಕೊಂದು ವ್ಯವಸ್ಥಿತ ಜಾಗ ಇದು.
ಹೌದು, ಈ ಬಿಎಸ್ಇ ಇದೆಯಲ್ಲ, ಅದು ಏಷ್ಯಾದಲ್ಲೇ ಅತಿ ಹಳೆಯದು ಅನ್ನೋದು ಒಂದು ವಿಶೇಷ. ಇವು ಬರೀ ಪ್ಲಾಟ್ಫಾರ್ಮ್ಗಳಲ್ಲ, ಇವು ನಮ್ಮ ದೇಶದ ಎಕಾನಮಿಯ ಒಂದು ಪ್ರತಿಬಿಂಬ ಇದ್ದ ಹಾಗೆ. ಇನ್ನು ಈ ಮಾರ್ಕೆಟ್ ಡೈರೆಕ್ಷನ್ ಹೆಂಗಿದೆ ಅಂತ ತಿಳಿಯೋಕೆ ಇಂಡೆಕ್ಸ್ಗಳನ್ನ ಬಳಸ್ತೀವಿ, ಅಂದ್ರೆ ಸೂಚ್ಯಾಂಕಗಳು. ಬಿಎಸ್ಇಯಲ್ಲಿ ಸೆನ್ಸೆಕ್ಸ್ ಮತ್ತೆ ಎನ್ಎಸ್ಇಯಲ್ಲಿ ನಿಫ್ಟಿ 50 ಇವು ತುಂಬಾನೇ ಫೇಮಸ್. ಇದನ್ನ ಮಾರುಕಟ್ಟೆಯ ಥರ್ಮಾಮೀಟರ್ ಅನ್ಬೋದು.
ಹೌದು, ಥರ್ಮಾಮೀಟರ್ ತರನೇ.
ಸೆನ್ಸೆಕ್ಸ್ ಅಂದ್ರೆ 30 ದೊಡ್ಡ ಕಂಪನಿಗಳ ಷೇರುಗಳ ಆವರೇಜ್ ಮೂವ್ಮೆಂಟ್. ನಿಫ್ಟಿ ಅಂದ್ರೆ 50 ದೊಡ್ಡ ಆಕ್ಟಿವ್ ಆಗಿ ಟ್ರೇಡ್ ಆಗೋ ಕಂಪನಿಗಳ ಸ್ಥಿತಿ. ಇವು ಮೇಲೆ ಹೋದ್ರೆ ಜನರಲಿ ಎಕಾನಮಿ ಪಾಸಿಟಿವ್ ಆಗಿದೆ ಅಂತ, ಕೆಳಗ್ ಬಂದ್ರೆ ಉಲ್ಟಾ.
ಕಳೆದ 10 ವರ್ಷ ನೋಡಿದ್ರೆ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಗ್ರೋತ್ ಇದೆಯಲ್ಲ, ಅದು ನಿಜಕ್ಕೂ ಸಖತ್ತಾಗಿದೆ. ಒಂದು ಕಾಲದಲ್ಲಿ ಇನ್ಫೋಸಿಸ್, TCS ಅಂತಹ IT ಕಂಪನಿಗಳು, ರಿಲಯನ್ಸ್ ತರಹ ಇಂಡಸ್ಟ್ರಿಯಲ್ ಗ್ರೂಪ್ಸ್, HDFC, ICICI banks ಇವು ಡಾಮಿನೇಟ್ ಮಾಡ್ತಿದ್ವು. ಈಗಲೂ ಇವೆ, ಇಲ್ಲ ಅಂತಲ್ಲ. ಆದ್ರೆ ಇವುಗಳ ಜೊತೆಗೆ ಈ ಹೊಸ ಜನರೇಷನ್ ಟೆಕ್ ಸ್ಟಾರ್ಟ್ಅಪ್ಗಳು, ಝೊಮ್ಯಾಟೊ, ಪೇಟಿಎಂ ತರಹ ಅವುಗಳು ಲಿಸ್ಟ್ ಆಗ್ತಿರೋದು, ಅದು ಮಾರ್ಕೆಟ್ನ ಸ್ವರೂಪವನ್ನೇ ಚೇಂಜ್ ಮಾಡ್ತಿದೆ ಅಲ್ವಾ?
ಹೌದು, ಅದು ಇಂಡಿಯಾದ ಎಕಾನಮಿ ಹೇಗೆ ಬದಲಾಗ್ತಿದೆ ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಜಾಸ್ತಿ ಆಗ್ತಿರೋದು.
ಅಂದ್ರೆ ನಮ್ಮ ನಿಮ್ಮ ತರಹ ಸಾಮಾನ್ಯ ಜನರು.
ಹೌದು, ಎಕ್ಸಾಕ್ಟ್ಲಿ, ಸಾಮಾನ್ಯ ಜನರು. ಇದಕ್ಕೆ ಕಾರಣಗಳು ಹಲವು. ಟೆಕ್ನಾಲಜಿ, ಮುಖ್ಯವಾಗಿ ಈ ಸ್ಮಾರ್ಟ್ಫೋನ್ ಟ್ರೇಡಿಂಗ್ ಆಪ್ಸ್ ಇದೆಯಲ್ಲ ಅವು. ಆಮೇಲೆ ಬ್ರೋಕರೇಜ್ ರೇಟ್ಸ್ ಕಮ್ಮಿ ಆಗಿದೆ. ಜನರಲ್ಲಿ ಸ್ವಲ್ಪ ಫಿನಾನ್ಷಿಯಲ್ ಲಿಟ್ರಸಿ, ಅಂದ್ರೆ ಹಣಕಾಸಿನ ಅರಿವು ಹೆಚ್ಚಾಗಿದೆ. ಇದೆಲ್ಲ ಸೇರಿ ಹಿಂದಿನ ದಿನಗಿಂತ ಹೆಚ್ಚು ಜನ ಡೈರೆಕ್ಟ್ ಆಗಿ ಶೇರ್ಗಳಲ್ಲಿ ದುಡ್ಡು ಹಾಕ್ತಾ ಇದ್ದಾರೆ. ಸೊ ಇದು ಮಾರ್ಕೆಟ್ಗೆ ಒಂದು ಡೆಪ್ತ್ ಕೊಟ್ಟಿದೆ. ಇದು ಬರೀ ಶ್ರೀಮಂತರ ಆಟ ಅಲ್ಲ ಈಗ.
ಹೌದು, ಇದು ಒಂಥರ ಡೆಮೊಕ್ರಟೈಸೇಷನ್ ಥರನೇ. ಹಾಗಾದ್ರೆ ಇಷ್ಟು ದೊಡ್ಡ ಕಾಂಪ್ಲೆಕ್ಸ್ ಆಗಿರೋ ಮಾರ್ಕೆಟನ್ನ ಮೂವ್ ಮಾಡೋ ಮೇನ್ ಫೋರ್ಸಸ್ ಯಾವುದು? ಯಾವ ಕಾರಣಕ್ಕೆ ಸೆನ್ಸೆಕ್ಸ್, ನಿಫ್ಟಿ ಮೇಲೆ ಕೆಳಗೆ ಹೋಗುತ್ತೆ?
ಮೇನ್ ಆಗಿ ನಾಲ್ಕು ಫ್ಯಾಕ್ಟರ್ಸ್ ಹೇಳ್ಬಹುದು. ಮೊದಲನೇದು ತುಂಬಾನೇ ಬೇಸಿಕ್ ಆದದ್ದು, ನಮ್ಮ ದೇಶದ ಆರ್ಥಿಕ ಸ್ಥಿತಿ, ಅಂದ್ರೆ ಡೊಮೆಸ್ಟಿಕ್ ಎಕಾನಮಿ. ಇದರಲ್ಲಿ ಜಿಡಿಪಿ ಗ್ರೋತ್ ರೇಟ್, ಆಮೇಲೆ ಇನ್ಫ್ಲೇಷನ್ ಅಂದ್ರೆ ಬೆಲೆ ಏರಿಕೆ, ಆಮೇಲೆ ಆರ್ಬಿಐ ಡಿಸೈಡ್ ಮಾಡೋ ಬಡ್ಡಿ ದರಗಳು, ಇವೆಲ್ಲ ಬರುತ್ತೆ. ಉದಾಹರಣೆಗೆ, ಎಕಾನಮಿ ಫಾಸ್ಟ್ ಆಗಿ ಬೆಳೀತಿದೆ ಅಂದ್ರೆ ಕಂಪನಿಗಳ ಪ್ರಾಫಿಟ್ ಜಾಸ್ತಿ ಆಗುತ್ತೆ ಅನ್ನೋ ನಿರೀಕ್ಷೆ ಇರುತ್ತೆ. ಅದು ಶೇರ್ ಪ್ರೈಸ್ಗಳನ್ನ ಮೇಲೆ ತಳ್ಳುತ್ತೆ.
ಈಗ ಆರ್ಬಿಐ ಬಡ್ಡಿ ದರ ಕಮ್ಮಿ ಮಾಡಿದ್ರೆ ಮಾರ್ಕೆಟ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಯಾಕೆ ಹಾಗೆ? ಅದರ ಹಿಂದಿನ ಲಾಜಿಕ್ ಏನು?
ಅದರ ಲಾಜಿಕ್ ಸಿಂಪಲ್. ಆರ್ಬಿಐ ರೇಟ್ಸ್ ಕಮ್ಮಿ ಮಾಡಿದ್ರೆ ಬ್ಯಾಂಕ್ ಲೋನ್ ಮೇಲಿನ ಬಡ್ಡಿ ಕಮ್ಮಿ ಆಗುತ್ತೆ. ಆಗ ಕಂಪನಿಗಳಿಗೆ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋಕೆ ಅಥವಾ ಡೈಲಿ ಆಪರೇಷನ್ಸ್ಗೆ ಸಾಲ ತಗೊಳ್ಳೋದು ಚೀಪ್ ಆಗುತ್ತೆ. ಅದು ಅವರ ಪ್ರಾಫಿಟ್ ಮಾರ್ಜಿನ್ ಜಾಸ್ತಿ ಮಾಡ್ಬೋದು. ಜನರಿಗೂ ಹೋಮ್ ಲೋನ್, ಕಾರ್ ಲೋನ್ ಸುಲಭವಾಗಿ ಸಿಗುತ್ತೆ. ಅವರು ಜಾಸ್ತಿ ಖರ್ಚು ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಫಿಕ್ಸ್ಡ್ ಡೆಪಾಸಿಟ್ಸ್ ತರಹ ಸೇಫ್ ಇನ್ವೆಸ್ಟ್ಮೆಂಟ್ಸ್ ಇದೆಯಲ್ಲ, ಅದರ ಮೇಲೆ ರಿಟರ್ನ್ಸ್ ಕಮ್ಮಿ ಆದಾಗ ಕೆಲವರು ಸ್ವಲ್ಪ ರಿಸ್ಕ್ ತಗೊಂಡು ಸ್ಟಾಕ್ ಮಾರ್ಕೆಟ್ಗೆ ಬರ್ತಾರೆ.
ಹೈಯರ್ ರಿಟರ್ನ್ಸ್ಗೋಸ್ಕರ.
ಹೌದು. ಇದೆಲ್ಲ ಸೇರಿ ಷೇರುಗಳಿಗೆ ಡಿಮ್ಯಾಂಡ್ ಜಾಸ್ತಿ ಮಾಡಬಹುದು.
ಅರ್ಥ ಆಯ್ತು. ಇನ್ನು ಎರಡನೇ ಡ್ರೈವಿಂಗ್ ಫೋರ್ಸ್?
ಎರಡನೇದು ಮತ್ತೆ ಬಹುಶಃ ಅತಿ ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಮಾಡೋದು ಅಂದ್ರೆ ಕಾರ್ಪೊರೇಟ್ ಅರ್ನಿಂಗ್ಸ್, ಅಂದ್ರೆ ಕಂಪನಿಗಳ ಲಾಭಾಂಶ. ಕಂಪನಿಗಳು ಪ್ರತಿ 3 ತಿಂಗಳಿಗೊಂದ್ಸಲ ತಮ್ಮ ರಿಸಲ್ಟ್ಸ್ ಅನೌನ್ಸ್ ಮಾಡ್ತವೆ. ಎಷ್ಟು ಸೇಲ್ಸ್ ಆಯ್ತು, ಎಷ್ಟು ಪ್ರಾಫಿಟ್ ಬಂತು, ಮುಂದೆ ಹೇಗಿರುತ್ತೆ ಅಂತ. ಒಂದು ವೇಳೆ ಕಂಪನಿಗಳು ಎಕ್ಸ್ಪೆಕ್ಟೇಷನ್ಗಿಂತ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಜಾಸ್ತಿಯಾಗಿ ಆ ಶೇರ್ ಬೆಲೆ ಏರುತ್ತೆ. ಪ್ರಾಫಿಟ್ ಕಮ್ಮಿ ಆದ್ರೆ ಅಥವಾ ಲಾಸ್ ಆದ್ರೆ ಬೆಲೆ ಕೆಳಗೆ ಬರುತ್ತೆ. ಅಲ್ಟಿಮೇಟ್ಲಿ ಮಾರ್ಕೆಟ್ ಅಂದ್ರೆ ಈ ಕಂಪನಿಗಳ ಒಟ್ಟು ಪರ್ಫಾರ್ಮೆನ್ಸ್ ಅಲ್ವಾ?
ಹೌದು.
ಕಂಪನಿಗಳ ಲಾಭವೇ ಮಾರ್ಕೆಟ್ನ ಮೇನ್ ಫ್ಯೂಯಲ್ ಇದ್ದಾಗೆ.
ಆದ್ರೆ ಮಾರ್ಕೆಟ್ ಯಾವಾಗ್ಲೂ ಲಾಜಿಕ್ ಆಗಿ ಬರೀ ಪ್ರಾಫಿಟ್ ನಂಬರ್ಸ್ ಮೇಲೆಯೇ ಚಲಿಸ್ತಾ? ಕೆಲವೊಮ್ಮೆ ಒಳ್ಳೆ ರಿಸಲ್ಟ್ ಬಂದ್ರೂ ಶೇರ್ ಬೀಳುತ್ತೆ, ಕೆಟ್ಟ ರಿಸಲ್ಟ್ ಇದ್ರೂ ಏರುತ್ತೆ, ನೋಡಿದೀವಲ್ಲ?
ಕರೆಕ್ಟ್. ನಿಮ್ಮ ಪ್ರಶ್ನೆ ಸರಿ ಇದೆ. ಇದು ನಮ್ಮನ್ನ ಮೂರನೇ ಡ್ರೈವಿಂಗ್ ಫೋರ್ಸ್ ಹತ್ರ ಕರ್ಕೊಂಡು ಹೋಗುತ್ತೆ, ಇನ್ವೆಸ್ಟರ್ ಸೆಂಟಿಮೆಂಟ್, ಹೂಡಿಕೆದಾರರ ಮನೋಭಾವ. ಇದು ಸ್ವಲ್ಪ ಅಬ್ಸ್ಟ್ರಾಕ್ಟ್, ಆದ್ರೆ ತುಂಬಾನೇ ಪವರ್ಫುಲ್. ಮಾರ್ಕೆಟ್ ಬರೀ ಮ್ಯಾಥ್ಸ್ ಅಲ್ಲ, ಅದು ಸೈಕಾಲಜಿನೂ ಹೌದು. ಇನ್ವೆಸ್ಟರ್ಸ್ ಎಲ್ಲರೂ ಸೇರಿ ಭವಿಷ್ಯದ ಬಗ್ಗೆ ಪಾಸಿಟಿವ್ ಆಗಿದ್ರೆ, ಅಂದ್ರೆ ಬುಲಿಶ್ ಮೂಡಿದ್ರೆ, ಅವರು ರಿಸ್ಕ್ ತಗೊಳ್ಳೋಕೆ ರೆಡಿ ಇರ್ತಾರೆ, ಜಾಸ್ತಿ ಬೈ ಮಾಡ್ತಾರೆ. ಆಗ ಮಾರ್ಕೆಟ್ ಮೇಲೆ ಹೋಗುತ್ತೆ.
ಅದೇನಾದ್ರೂ ಕೆಟ್ಟ ಸುದ್ದಿ ಬಂದ್ರೆ, ಉದಾಹರಣೆಗೆ ಪಾಲಿಟಿಕ್ಸ್ ಸರಿಯಿಲ್ಲ, ಏನೋ ದೊಡ್ಡ ಸ್ಕ್ಯಾಮ್ ಆಯ್ತು ಅಥವಾ ಗ್ಲೋಬಲ್ ಟೆನ್ಷನ್, ಆಗ ಒಂದು ಭಯದ ವಾತಾವರಣ, ಬೇರಿಶ್ ಸೆಂಟಿಮೆಂಟ್ ಕ್ರಿಯೇಟ್ ಆಗುತ್ತೆ. ಆಗ ಜನ ದುಡ್ಡು ಸೇಫ್ ಆಗಿ ಇಟ್ಕೊಳ್ಳೋಕೆ ಶೇರ್ಗಳನ್ನ ಮಾರೋಕೆ ಶುರು ಮಾಡ್ತಾರೆ. ಅದು ಮಾರ್ಕೆಟನ್ನ ಕೆಳಗೆ ತಳ್ಳುತ್ತೆ.
ಹೌದು, ಕೆಲವೊಮ್ಮೆ ನಿರೀಕ್ಷೆಗಳೇ ರಿಯಾಲಿಟಿಗಿಂತ ದೊಡ್ಡದಾಗ್ಬಿಡುತ್ತೆ.
ಎಕ್ಸಾಕ್ಟ್ಲಿ. 1992 ಹರ್ಷದ್ ಮೆಹ್ತಾ ಸ್ಕ್ಯಾಮ್ ಟೈಮಲ್ಲಿ ಆದ ಕ್ರ್ಯಾಶ್ ಅಥವಾ ಕೋವಿಡ್ ಮೊದಲ ಅಲೆ ಬಂದಾಗ ಆದ ಪ್ಯಾನಿಕ್ ಸೆಲ್ಲಿಂಗ್, ಇವೆಲ್ಲ ಸೆಂಟಿಮೆಂಟ್ ಪ್ರಭಾವಕ್ಕೆ ಒಳ್ಳೆ ಉದಾಹರಣೆಗಳು.
ಓಕೆ, ಇನ್ನು ನಾಲ್ಕನೇ ಮುಖ್ಯ ಅಂಶ?
ನಾಲ್ಕನೇದು, ಇದು ಭಾರತದಂತಹ ಡೆವಲಪಿಂಗ್ ಮಾರ್ಕೆಟ್ಗೆ ತುಂಬಾ ಕ್ರಿಟಿಕಲ್. ಅದು ಫಾರಿನ್ ಇನ್ವೆಸ್ಟ್ಮೆಂಟ್ಸ್, ವಿದೇಶಿ ಹೂಡಿಕೆಗಳು. ಇದರಲ್ಲಿ ಎರಡು ಟೈಪ್ ಇದೆ. ಒಂದು ಎಫ್ಐಐಸ್, ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ಇನ್ನೊಂದು ಎಫ್ಡಿಐ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್. ಎಫ್ಡಿಐ ಅನ್ನೋದು ಲಾಂಗ್ ಟರ್ಮ್, ಕಂಪನಿಗಳಲ್ಲಿ ಡೈರೆಕ್ಟ್ ಶೇರ್ ತಗೊಳ್ಳೋದು, ಫ್ಯಾಕ್ಟರಿ ಕಟ್ಟೋದು, ಈ ತರ. ಆದ್ರೆ ಸ್ಟಾಕ್ ಮಾರ್ಕೆಟ್ನ ಡೈಲಿ ಮೂವ್ಮೆಂಟ್ಸ್ ಮೇಲೆ ಜಾಸ್ತಿ ಪ್ರಭಾವ ಬೀರೋದು ಎಫ್ಐಐ ಫ್ಲೋಸ್.
ಈ ಎಫ್ಐಐಗಳು ಅಂದ್ರೆ ಯಾರು? ಯಾಕೆ ಅವರ ಇಂಪ್ಯಾಕ್ಟ್ ಅಷ್ಟು ಜಾಸ್ತಿ?
ಎಫ್ಐಐಗಳು ಅಂದ್ರೆ ಬೇರೆ ದೇಶದ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಕಂಪನಿಗಳು, Mutual funds, pension funds, hedge funds, ಈ ತರ. ಇವರು ಪ್ರಪಂಚದಾದ್ಯಂತ ಬೇರೆ ಬೇರೆ ದೇಶಗಳ ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇಂಡಿಯಾಗೆ ಒಳ್ಳೆ ಗ್ರೋತ್ ಪೊಟೆನ್ಷಿಯಲ್ ಇರೋದ್ರಿಂದ ಅವರು ಇಲ್ಲಿ ದೊಡ್ಡ ಮೊತ್ತದ ದುಡ್ಡು ಹಾಕಿದ್ದಾರೆ. ಅವರು ಸಾವಿರಾರು ಕೋಟಿ ರೂಪಾಯಿಗಳನ್ನ ಒಂದೇ ಸಾರಿ ತರ್ಬೋದು ಅಥವಾ ವಾಪಸ್ ತಗೋಬೋದು.
ಓ ಗಾಡ್!
ಹೌದು, ಅವರ ಹೂಡಿಕೆ ಸೈಜ್ ಇದೆಯಲ್ಲ, ಅದು ತುಂಬಾ ದೊಡ್ಡದು. ಹಾಗಾಗಿ ಅವರು ಬೈ ಮಾಡೋಕ್ ಶುರು ಮಾಡಿದ್ರೆ ಮಾರ್ಕೆಟ್ ಫಾಸ್ಟ್ ಆಗಿ ಮೇಲೆ ಹೋಗುತ್ತೆ. ಅದನ್ನ ಎಫ್ಐ ಬೈಯಿಂಗ್ ಅಂತಾರೆ. ಅದೇ ಅವರು ಸೆಲ್ ಮಾಡೋಕ್ ಶುರು ಮಾಡಿದ್ರೆ ಅದನ್ನ ಎಫ್ಐಐ ಸೆಲ್ಲಿಂಗ್ ಅಂತಾರೆ. ಆಗ ಮಾರ್ಕೆಟ್ ತುಂಬಾನೇ ಬೀಳ್ಬೋದು. ಅವರ ಡಿಸಿಷನ್ಸ್ಗಳು ಗ್ಲೋಬಲ್ ಎಕಾನಮಿ ಹೇಗಿದೆ, ಬೇರೆ ಕಡೆ ಇಂಟ್ರೆಸ್ಟ್ ರೇಟ್ಸ್ ಹೇಗಿದೆ, ರಿಸ್ಕ್ ತಗೊಳ್ಳೋಕೆ ಅವರು ರೆಡಿ ಇದ್ದಾರಾ, ಇಂಡಿಯಾ ಬೇರೆ ಮಾರ್ಕೆಟ್ಗಳಿಗೆ ಕಂಪೇರ್ ಮಾಡಿದ್ರೆ ಎಷ್ಟು ಅಟ್ರಾಕ್ಟಿವ್, ಹೀಗೆ ಹಲವು ವಿಷಯಗಳ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಇಂಡಿಯನ್ ಮಾರ್ಕೆಟ್ನ ಎಕ್ಸ್ ಫ್ಯಾಕ್ಟರ್ ಇದ್ದಾಗೆ.
ಓಕೆ, ಸೊ ಡೊಮೆಸ್ಟಿಕ್ ಎಕನಾಮಿ, ಕಂಪನಿಗಳ ಲಾಭ, ಇನ್ವೆಸ್ಟರ್ ಸೆಂಟಿಮೆಂಟ್ ಮತ್ತೆ ಫಾರಿನ್ ಇನ್ವೆಸ್ಟ್ಮೆಂಟ್ ಫ್ಲೋಸ್, ಇವು ಮೇನ್ ಡ್ರೈವರ್ಸ್. ಆದರೆ ನೀವು ಮೊದಲೇ ಹೇಳಿದ್ರಿ, ಇಂಡಿಯನ್ ಮಾರ್ಕೆಟ್ ಒಂದು ಐಲ್ಯಾಂಡ್ ಅಲ್ಲ ಅಂತ. ಅದು ಗ್ಲೋಬಲ್ ಎಕನಾಮಿ ಜೊತೆ ಕನೆಕ್ಟ್ ಆಗಿದೆ. ಈ ಗ್ಲೋಬಲ್ ಕನೆಕ್ಷನ್ ನಮ್ಮ ಮಾರ್ಕೆಟ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಇವತ್ತಿನ ಗ್ಲೋಬಲೈಸ್ಡ್ ವರ್ಲ್ಡ್ನಲ್ಲಿ ಯಾವ ದೇಶದ ಎಕಾನಮಿಯು ಐಸೋಲೇಷನ್ನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ವಿಶೇಷವಾಗಿ ಇಂಡಿಯಾದಂಥ ದೊಡ್ಡ ಓಪನ್ ಎಕಾನಮಿ. ನಾವು global supply chains, trade, financial flows ಎಲ್ಲದರ ಜೊತೆ ಡೀಪ್ ಆಗಿ ಕನೆಕ್ಟ್ ಆಗಿದ್ದೀವಿ. ಹಾಗಾಗಿ ಪ್ರಪಂಚದ ಬೇರೆ ಕಡೆ ಏನ್ ನಡೆಯುತ್ತೋ ಅದು ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ನಮ್ಮ ಮಾರ್ಕೆಟ್ ಮೇಲೆ ಪರಿಣಾಮ ಬೀರುತ್ತೆ.
ಕೆಲವು ಸ್ಪೆಸಿಫಿಕ್ ಎಕ್ಸಾಂಪಲ್ಸ್ ಕೊಡಿ. ಈಗ ಯುಎಸ್ ಮಾರ್ಕೆಟ್ ಬಗ್ಗೆ ಹೇಳ್ತಾರಲ್ಲ?
ಹೌದು. ಯುಎಸ್ ಸ್ಟಾಕ್ ಮಾರ್ಕೆಟ್ ಅಂದ್ರೆ ವಾಲ್ ಸ್ಟ್ರೀಟ್ನ ಡೌ ಜೋನ್ಸ್, S&P 500, Nasdaq ಇಂಡೆಕ್ಸ್ಗಳು, ಅವು ಗ್ಲೋಬಲ್ ಮಾರ್ಕೆಟ್ಗಳಿಗೆ ಒಂಥರ ಗೈಡ್ ಇದ್ದಾಗೆ. ಯುಎಸ್ ಎಕಾನಮಿ ವರ್ಲ್ಡ್ನ ಲಾರ್ಜೆಸ್ಟ್ ಎಕಾನಮಿ ಅಲ್ವಾ? ಸೊ ಅಲ್ಲಿ ಏನ್ ನಡೀತ್ರೂ ಗ್ಲೋಬಲ್ ಇಂಪ್ಯಾಕ್ಟ್ ಇರುತ್ತೆ. ಒಂದ್ ವೇಳೆ ಯುಎಸ್ ಮಾರ್ಕೆಟ್ನಲ್ಲಿ ದೊಡ್ಡ ಫಾಲ್ ಆದ್ರೆ, ಉದಾಹರಣೆಗೆ ಅಲ್ಲಿನ ಫೆಡರಲ್ ರಿಸರ್ವ್, ಅಂದ್ರೆ ಅವರ ಸೆಂಟ್ರಲ್ ಬ್ಯಾಂಕ್, ಸಡನ್ ಆಗಿ ಇಂಟ್ರೆಸ್ಟ್ ರೇಟ್ಸ್ ಜಾಸ್ತಿ ಮಾಡಿದ್ರೆ, ಅದು ಗ್ಲೋಬಲ್ ಇನ್ವೆಸ್ಟರ್ಸ್ನಲ್ಲಿ ರಿಸ್ಕ್ ಆಫ್ ಸೆಂಟಿಮೆಂಟ್ ತರಬೋದು. ಅಂದ್ರೆ ರಿಸ್ಕ್ ಇರೋ ಕಡೆಯಿಂದ ದುಡ್ಡು ತೆಗೆದು ಸೇಫ್ ಜಾಗಕ್ಕೆ ಹಾಕೋದು. ಆಗ ಅವರು ಇಂಡಿಯಾದಂತಹ ಎಮರ್ಜಿಂಗ್ ಮಾರ್ಕೆಟ್ಗಳಿಂದ ದುಡ್ಡು ವಾಪಸ್ ತಗೊಂಡು ಯುಎಸ್ ಗವರ್ಮೆಂಟ್ ಬಾಂಡ್ಸ್ ತಹ ಸೇಫ್ ಅಸೆಟ್ಸ್ನಲ್ಲಿ ಇನ್ವೆಸ್ಟ್ ಮಾಡಬಹುದು. ಅದರ ಎಫೆಕ್ಟ್ ಮಾರನೇ ದಿನ ನಮ್ಮ Indian markets gap down open ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ.
ಬಾಬಾ, ಅಂದ್ರೆ ನ್ಯೂಯಾರ್ಕ್ನಲ್ಲಿ ಆದದ್ದು ಮುಂಬೈ ದಲಾಲ್ ಸ್ಟ್ರೀಟ್ನಲ್ಲಿ ವೈಬ್ರೇಷನ್ ಕ್ರಿಯೇಟ್ ಮಾಡುತ್ತೆ. ಚೀನಾದ ಎಕಾನಮಿ ಬಗ್ಗೆ ಏನ್ ಹೇಳ್ತೀರಿ?
ಚೀನಾ ಕೂಡ ಅಷ್ಟೇ ಮುಖ್ಯ. ವರ್ಲ್ಡ್ಸ್ ಫ್ಯಾಕ್ಟ್ರಿ ಅಂತಾರಲ್ಲ ಚೀನಾನ. ಅಲ್ಲಿನ ಎಕನಾಮಿಕ್ ಗ್ರೋತ್ ಸ್ವಲ್ಪ ಸ್ಲೋ ಆದ್ರೂ ಅದು ಗ್ಲೋಬಲಿ ಕಮಾಡಿಟೀಸ್, ಅಂದ್ರೆ ಕಬ್ಬಣ, ತಾಮ್ರ ಇತ್ಯಾದಿಗಳ ಡಿಮ್ಯಾಂಡ್ ಮತ್ತೆ ಪ್ರೈಸ್ ಮೇಲೆ ಪರಿಣಾಮ ಬೀರುತ್ತೆ. ಇದು ಇಂಡಿಯಾದ ಮೆಟಲ್ ಮೈನಿಂಗ್ ಕಂಪನಿಗಳ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಮಾಡಬಹುದು. ಮತ್ತೆ ನಮ್ಮ ಎಷ್ಟೋ ಕಂಪನಿಗಳು ಚೀನಾದಿಂದ ರಾ ಮಟೀರಿಯಲ್ಸ್ ತರಿಸ್ಕೋತವೆ ಅಥವಾ ಅಲ್ಲಿಗೆ ಫಿನಿಶ್ಡ್ ಗೂಡ್ಸ್ ಎಕ್ಸ್ಪೋರ್ಟ್ ಮಾಡ್ತವೆ. ಚೀನಾದಲ್ಲಿ ಸ್ಲೋಡೌನ್ ಆದ್ರೆ ಈ ಟ್ರೇಡ್ ರಿಲೇಷನ್ಸ್ಗೂ ತೊಂದರೆ ಆಗಬಹುದು.
ಇನ್ನು ಆಯಿಲ್ ಪ್ರೈಸ್ ಮತ್ತೆ ಜಿಯೋಪಾಲಿಟಿಕ್ಸ್ ಬಗ್ಗೆ?
ಇದು ಇಂಡಿಯಾಗೆ ತುಂಬಾನೇ ಸೆನ್ಸಿಟಿವ್ ವಿಷಯ. ನಾವು ನಮ್ಮ ಕ್ರೂಡ್ ಆಯಿಲ್ ಅಗತ್ಯದ ಸುಮಾರು 85%ನಷ್ಟು ಇಂಪೋರ್ಟ್ ಮಾಡ್ತೀವಿ.
85%.
ಹೌದು. ಹಾಗಾಗಿ ಗ್ಲೋಬಲ್ ಆಯಿಲ್ ಪ್ರೈಸ್ ಜಾಸ್ತಿ ಆದ್ರೆ, ಉದಾಹರಣೆಗೆ ಮಿಡ್ಲ್ ಈಸ್ಟ್ನಲ್ಲಿ ಯುದ್ಧ ಅಥವಾ ಸಪ್ಲೈ ಪ್ರಾಬ್ಲಮ್ ಆದ್ರೆ, ಅದು ನಮ್ಮ ಇಂಪೋರ್ಟ್ ಬಿಲ್ಲನ್ನ ಜಾಸ್ತಿ ಮಾಡುತ್ತೆ. ಇದು ಕರೆಂಟ್ ಅಕೌಂಟ್ ಡೆಫಿಸಿಟ್, ಸಿಎಡಿಯನ್ನ ಜಾಸ್ತಿ ಮಾಡುತ್ತೆ, ರೂಪಾಯಿ ವ್ಯಾಲ್ಯೂ ಮೇಲೆ ಪ್ರೆಷರ್ ಹಾಕುತ್ತೆ. ಆಯಿಲ್ ಪ್ರೈಸ್ ಜಾಸ್ತಿ ಆದ್ರೆ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ. ಇದು ಇನ್ಫ್ಲೇಷನ್ಗೆ ಕಾರಣ ಆಗುತ್ತೆ.
ಎಲ್ಲವೂ ಒಂದಕ್ಕೊಂದು ಲಿಂಕ್.
ಹೌದು. ಇನ್ಫ್ಲೇಷನ್ ಕಂಟ್ರೋಲ್ ಮಾಡೋಕೆ ಆರ್ಬಿಐ ರೇಟ್ಸ್ ಜಾಸ್ತಿ ಮಾಡ್ಬೋದು. ಅದು ಎಕನಾಮಿಕ್ ಗ್ರೋತ್ಗೆ ಬ್ರೇಕ್ ಹಾಕ್ಬೋದು, ಸ್ಟಾಕ್ ಮಾರ್ಕೆಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ಬೋದು. ಹಾಗೆ ಯಾವುದೇ ದೊಡ್ಡ ಜಿಯೋಪೊಲಿಟಿಕಲ್ ಈವೆಂಟ್ಸ್, ರಷ್ಯಾ ಉಕ್ರೇನ್ ಯುದ್ಧ ತರಹದ್ದು, ಗ್ಲೋಬಲ್ ಅನ್ಸರ್ಟನಿಟಿ ಜಾಸ್ತಿ ಮಾಡಿ ಇನ್ವೆಸ್ಟರ್ ಕಾನ್ಫಿಡೆನ್ಸ್ ಕಡಿಮೆ ಮಾಡ್ಬೋದು. ಇದರ ಜೊತೆಗೆ 2008ರ ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್ ಅಥವಾ ಕೋವಿಡ್-19 ಪ್ಯಾಂಡಮಿಕ್, ಇಂಥ ದೊಡ್ಡ ಗ್ಲೋಬಲ್ ಶಾಕ್ಗಳು ಎಲ್ಲಾ ದೇಶಗಳ ಮಾರ್ಕೆಟ್ಗಳ ಮೇಲೆ ಒಂದೇ ಸಾರಿ ಭಾರೀ ಪರಿಣಾಮ ಬೀರ್ತವೆ. ಇವೆಲ್ಲ ಗ್ಲೋಬಲ್ ಸಿಸ್ಟಮ್ ಎಷ್ಟು ಇಂಟರ್ ಕನೆಕ್ಟೆಡ್ ಆಗಿದೆ ಅಂತ ತೋರಿಸುತ್ತೆ. ಯುಎಸ್ ಫೆಡ್ನ policy decisions, European Central Bank ಏನ್ ಮಾಡುತ್ತೆ, ಗ್ಲೋಬಲ್ ಟ್ರೇಡ್ ಅಗ್ರಿಮೆಂಟ್ಸ್ ಎಲ್ಲವೂ ಇಂಡಿಯನ್ ಮಾರ್ಕೆಟ್ ಮೇಲೆ ಪ್ರಭಾವ ಬೀರುತ್ತೆ.
ಹಾಗಾದ್ರೆ ಒಬ್ಬ ಇಂಡಿಯನ್ ಇನ್ವೆಸ್ಟರ್ ಕೇವಲ ಇಂಡಿಯಾ ನ್ಯೂಸ್ ನೋಡಿದ್ರೆ ಸಾಕಾಗಲ್ಲ.
ಇಡೀ ಪ್ರಪಂಚದಲ್ಲಿ ಏನ್ ನಡೀತಿದೆ ಅಂತನೂ ಗಮನಿಸ್ತಾ ಇರಬೇಕು. ಇದು ಪರಿಸ್ಥಿತಿನ ಇನ್ನಷ್ಟು ಕಾಂಪ್ಲಿಕೇಟೆಡ್ ಮಾಡುತ್ತಲ್ವಾ?
ಹೌದು, ಖಂಡಿತ. ಇದು ಇನ್ವೆಸ್ಟಿಂಗ್ ಅನ್ನ ಒಂದು ಚಾಲೆಂಜಿಂಗ್ ಕೆಲಸ ಮಾಡುತ್ತೆ. ಆದ್ರೆ ಇದೇ ಸಮಯದಲ್ಲಿ ವಿಷಯ ತಿಳಿದಿರೋ ಇನ್ವೆಸ್ಟರ್ಗೆ ಆಪರ್ಚುನಿಟೀಸ್ ಕೂಡ ಕೊಡುತ್ತೆ. ಸರಿ, ಈ ಎಲ್ಲ ಗ್ಲೋಬಲ್, ಲೋಕಲ್ ಫ್ಯಾಕ್ಟರ್ಸ್ ನೋಡಿ ಹೂಡಿಕೆದಾರರು ಏನ್ ಮಾಡ್ಬೇಕು? ಅವರಿಗೆ ಇದರ ಅರ್ಥವೇನು?
ಹೌದು, ಅದೇ ಮೇನ್ ಪ್ರಶ್ನೆ. ಈ ಎಲ್ಲ ಇನ್ಫಾರ್ಮೇಶನ್ ಇಟ್ಕೊಂಡು ಒಬ್ಬ ಇನ್ವೆಸ್ಟರ್ ತಮ್ಮ ಹಣವನ್ನ ಹೇಗೆ ಮ್ಯಾನೇಜ್ ಮಾಡಬೇಕು? ಕೆಲವು ಕೀ ಟೇಕ್ ಅವೇಸ್ ಏನು?
ಮೊದಲನೇದಾಗಿ, ಗ್ಲೋಬಲ್ ಆಗಿ ಏನ್ ನಡೀತಿದೆ ಅಂತ ತಿಳ್ಕೊಂಡಿರೋದು ಅಗತ್ಯ. ಆದ್ರೆ ಫೈನಲ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ಗಳನ್ನ ಮುಖ್ಯವಾಗಿ ಇಂಡಿಯನ್ ಕಂಪನಿಗಳ ಫಂಡಮೆಂಟಲ್ಸ್ ಮೇಲೆ, ಅಂದ್ರೆ ಅವರ ಆರ್ಥಿಕ ಆರೋಗ್ಯ, ಮ್ಯಾನೇಜ್ಮೆಂಟ್ ಕ್ವಾಲಿಟಿ, ಗ್ರೋತ್ ಪ್ರಾಸ್ಪೆಕ್ಟ್ಸ್ ಮತ್ತು ನಮ್ಮ ದೇಶದ ಲಾಂಗ್ ಟರ್ಮ್ ಎಕನಾಮಿಕ್ ಔಟ್ಲುಕ್ ಮೇಲೆ ತಗೋಬೇಕು. ಅಂದ್ರೆ ಥಿಂಕ್ ಗ್ಲೋಬಲ್, ಆಕ್ಟ್ ಲೋಕಲ್ ಅನ್ನೋ ಪ್ರಿನ್ಸಿಪಲ್ ಅನ್ನ ಅಪ್ಲೈ ಮಾಡ್ಬೋದು. ಗ್ಲೋಬಲ್ ನ್ಯೂಸ್ ಇಂದ ಮಾರ್ಕೆಟ್ ಟೆಂಪರರಿ ಆಗಿ ಬಿದ್ದಾಗ ಒಳ್ಳೆ ಕ್ವಾಲಿಟಿ ಷೇರುಗಳನ್ನ ಕಮ್ಮಿ ಬೆಲೆಗೆ ತಗೊಳ್ಳೋಕೆ ಚಾನ್ಸ್ ಸಿಗಬಹುದು.
ಇದು ಒಳ್ಳೆ ಪಾಯಿಂಟ್. ಬೇರೆ ಏನ್ ಮಾಡ್ಬೋದು?
ಎರಡನೇ ಮುಖ್ಯವಾದ ಸ್ಟ್ರಾಟಜಿ ಅಂದ್ರೆ ಡೈವರ್ಸಿಫಿಕೇಶನ್, ವೈವಿಧ್ಯೀಕರಣ. ನಿಮ್ಮ ಎಲ್ಲಾ ಮೊಟ್ಟೆಗಳನ್ನ ಒಂದೇ ಬುಟ್ಟಿಯಲ್ಲಿ ಇಡಬೇಡಿ ಅನ್ನೋ ಮಾತಿದೆಯಲ್ಲ, ಹಾಗೆ ನಿಮ್ಮ ಎಲ್ಲಾ ದುಡ್ಡನ್ನ ಒಂದೇ ಶೇರಲ್ಲಿ ಅಥವಾ ಒಂದೇ ಸೆಕ್ಟರ್ನಲ್ಲಿ ಹಾಕ್ಬಾರ್ದು.
ಅಂದ್ರೆ ಬರೀ IT ಶೇರ್ಗಳು ಅಥವಾ ಬರೀ ಬ್ಯಾಂಕ್ ಶೇರ್ಗಳು ಅಂತ ಅಲ್ಲ.
ಹೌದು, ಅದರ ಬದಲು ಬೇರೆ ಬೇರೆ industries, IT, pharma, banking, FMCG, energy, ಬೇರೆ ಬೇರೆ ಸೈಜ್ ಕಂಪನಿಗಳು, large cap, mid cap, small cap, ಮತ್ತೆ ಸಾಧ್ಯ ಆದ್ರೆ ಬೇರೆ ಬೇರೆ ಅಸೆಟ್ ಕ್ಲಾಸ್ಗಳಲ್ಲೂ, ಅಂದ್ರೆ ಷೇರುಗಳು, ಬಾಂಡ್ಸ್, ಗೋಲ್ಡ್, ರಿಯಲ್ ಎಸ್ಟೇಟ್ ಹೂಡಿಕೆಯನ್ನ ಸ್ಪ್ರೆಡ್ ಮಾಡೋದು ಒಳ್ಳೇದು.
ಈ ಡೈವರ್ಸಿಫಿಕೇಶನ್ ಹೇಗೆ ಹೆಲ್ಪ್ ಮಾಡುತ್ತೆ?
ಇದು ರಿಸ್ಕ್ ಅನ್ನ ಕಮ್ಮಿ ಮಾಡುತ್ತೆ. ಉದಾಹರಣೆಗೆ, ಇಂಟ್ರೆಸ್ಟ್ ರೇಟ್ಸ್ ಜಾಸ್ತಿ ಆದ್ರೆ ಅದು ಬ್ಯಾಂಕಿಂಗ್ ಷೇರುಗಳಿಗೆ ಒಳ್ಳೇದ್ ಮಾಡಬಹುದು, ಆದ್ರೆ ಹೆವಿ ಕ್ಯಾಪಿಟಲ್ ಹಾಕೋ ಇಂಡಸ್ಟ್ರೀಸ್ಗೆ ಹೊರೆ ಆಗಬಹುದು. ಆಯಿಲ್ ಪ್ರೈಸ್ ಜಾಸ್ತಿ ಆದ್ರೆ ಅದು ಆಯಿಲ್ ಕಂಪನಿಗಳಿಗೆ ಲಾಭ, ಆದ್ರೆ ಏರ್ಲೈನ್ಸ್ ಅಥವಾ ಪೇಂಟ್ ಕಂಪನಿಗಳಿಗೆ ಲಾಸ್. ನಿಮ್ಮ ಇನ್ವೆಸ್ಟ್ಮೆಂಟ್ಸ್ ಬೇರೆ ಬೇರೆ ಕಡೆ ಸ್ಪ್ರೆಡ್ ಆಗಿದ್ರೆ ಒಂದ್ ಕಡೆ ಲಾಸ್ ಆದ್ರೂ ಇನ್ನೊಂದ್ ಕಡೆ ಲಾಭ ಅದನ್ನ ಬ್ಯಾಲೆನ್ಸ್ ಮಾಡೋ ಚಾನ್ಸ್ ಇರುತ್ತೆ. ನಿಮ್ಮ ಒಟ್ಟು ಪೋರ್ಟ್ಫೋಲಿಯೋ ಸ್ವಲ್ಪ ಸ್ಟೇಬಲ್ ಆಗಿರುತ್ತೆ.
ಸರಿ. ಇನ್ನು ಮೂರನೆಯದಾಗಿ, ಬಹುಶಃ ಅತಿ ಮುಖ್ಯವಾದದ್ದು.
ಪೇಷನ್ಸ್ ಮತ್ತೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್, ತಾಳ್ಮೆ ಮತ್ತು ದೀರ್ಘಾವಧಿಯ ದೃಷ್ಟಿಕೋನ. ಷೇರು ಮಾರುಕಟ್ಟೆ ಶಾರ್ಟ್ ಟರ್ಮ್ನಲ್ಲಿ ತುಂಬಾ ವೊಲಟೈಲ್ ಇರುತ್ತೆ, ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. Global news, FII selling, local events, ಇದರಿಂದ ಮಾರ್ಕೆಟ್ ತುಂಬಾ ಫ್ಲಕ್ಚುಯೇಟ್ ಆಗಬಹುದು. ಇಂಥ ಟೈಮಲ್ಲಿ ಪ್ಯಾನಿಕ್ ಆಗಿ ಲಾಸ್ನಲ್ಲಿ ಶೇರ್ ಮಾರೋದು ಕಾಮನ್ ಮಿಸ್ಟೇಕ್.
ಹೌದು, ಎಷ್ಟೋ ಜನ ಹಾಗೆ ಮಾಡ್ತಾರೆ.
ಅದರ ಬದಲು ನೀವು ಇನ್ವೆಸ್ಟ್ ಮಾಡಿರೋ ಕಂಪ್ನಿಗಳ ಮೇಲೆ ಮತ್ತೆ ಇಂಡಿಯಾದ ಒಟ್ಟು ಗ್ರೋತ್ ಸ್ಟೋರಿ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ, ಈ ಶಾರ್ಟ್ ಟರ್ಮ್ ನಾಯ್ಸ್ ಅನ್ನ ಇಗ್ನೋರ್ ಮಾಡಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾರೋದು ಒಳ್ಳೇದು. ಪವರ್ ಆಫ್ ಕಂಪೌಂಡಿಂಗ್ ಅಂತಾರಲ್ಲ, ಚಕ್ರ ಬಡ್ಡಿಯ ಶಕ್ತಿ. ಅದರಿಂದ ಲಾಂಗ್ ರನ್ನಲ್ಲಿ ವೆಲ್ತ್ ಕ್ರಿಯೇಟ್ ಆಗೋ ಸಾಧ್ಯತೆ ಜಾಸ್ತಿ.
ಓಕೆ, ಸೊ ಗ್ಲೋಬಲ್ ಆಗಿ ಅವೇರ್ ಆಗಿರಿ, ಲೋಕಲ್ ಆಗಿ ಥಿಂಕ್ ಮಾಡಿ ಆಕ್ಟ್ ಮಾಡಿ, ಡೈವರ್ಸಿಫೈ ಮಾಡಿ ಮತ್ತೆ ಪೇಷನ್ಸಿಂದ ಲಾಂಗ್ ಟರ್ಮ್ ಗೋಲ್ ಇಟ್ಕೊಳ್ಳಿ. ಇವು ಮೇನ್ ಸ್ಟ್ರಾಟಜೀಸ್. ಒಟ್ಟಾರೆಯಾಗಿ ಭಾರತದ ಷೇರು ಮಾರುಕಟ್ಟೆಯ ಕಥೆ ಏನು?
ಭಾರತದ ಸ್ಟಾಕ್ ಮಾರ್ಕೆಟ್ ಸ್ಟೋರಿ ತುಂಬಾನೇ ರೋಚಕವಾಗಿದೆ. ಇದು ವೇಗವಾಗಿ ಬೆಳೀತಿದೆ, ಮೆಚ್ಯೂರ್ ಆಗ್ತಿದೆ ಮತ್ತು ಗ್ಲೋಬಲ್ ಎಕಾನಮಿ ಜೊತೆ ಸ್ಟ್ರಾಂಗ್ ಆಗಿ ಇಂಟಿಗ್ರೇಟ್ ಆಗ್ತಿದೆ. ಹೌದು, ಗ್ಲೋಬಲ್ ಚಾಲೆಂಜಸ್ ಇವೆ, ಅನ್ಸರ್ಟನಿಟೀಸ್ ಇವೆ. ವಾಲ್ ಸ್ಟ್ರೀಟಿಂದ ಬರೋ ಗಾಳಿ ಇಲ್ಲಿನ ಪಟವನ್ನ ಅಲ್ಲಾಡಿಸಬಹುದು. ಮಿಡಲ್ ಈಸ್ಟ್ನ ಬಿಸಿ ಇಲ್ಲಿನ ಮಾರ್ಕೆಟ್ನ ಹೀಟ್ ಮಾಡಬಹುದು.
ಆದರೆ
ಈ ಗ್ಲೋಬಲ್ ಪ್ರಭಾವಗಳ ನಡುವೆಯೂ ಭಾರತದ ಆಂತರಿಕ ಶಕ್ತಿಗಳ ಬಗ್ಗೆ ಏನ್ ಹೇಳ್ತೀರಿ? ಅದು ಬಹಳ ಮುಖ್ಯವಾದ ಪಾಯಿಂಟ್. ಇಂಡಿಯನ್ ಎಕಾನಮಿಗೆ ತನ್ನದೇ ಆದ ಸ್ಟ್ರಾಂಗ್ ಇಂಟರ್ನಲ್ ಡ್ರೈವರ್ಸ್ ಇವೆ. ನಮ್ದು ಯಂಗ್ ಪಾಪ್ಯುಲೇಷನ್ ಇರೋ ದೇಶ, growing middle class, per capita income ಜಾಸ್ತಿ ಆಗ್ತಿದೆ. ದೊಡ್ಡ ಡೊಮೆಸ್ಟಿಕ್ ಮಾರ್ಕೆಟ್ ಇದೆ. Government reforms, digitalisation, manufacturing growth ಮೇಲೆ ಫೋಕಸ್, ಇದೆಲ್ಲ ಲಾಂಗ್ ಟರ್ಮ್ ಗ್ರೋತ್ಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕ್ತಿದೆ. ನಮ್ಮ ಕಂಪನಿಗಳು ಹೆಚ್ಚು ಕಾಂಪಿಟೇಟಿವ್ ಆಗ್ತಿವೆ, ಇನೋವೇಷನ್ ಮಾಡ್ತಿವೆ. ಈ ಲೋಕಲ್ ಸ್ಟ್ರೆಂತ್ಸ್ ಇದೆಯಲ್ಲ, ಅವು ಗ್ಲೋಬಲ್ ಶಾಕ್ಗಳನ್ನ ಎದುರಿಸೋಕೆ ಒಂದು ರೆಸಿಲಿಯನ್ಸ್ ಕೊಡುತ್ತೆ.
ಸ್ಥಿತಿಸ್ಥಾಪಕತ್ವ.
ಇದು ಚರ್ಚೆಯನ್ನ ಒಂದು ಇಂಟ್ರೆಸ್ಟಿಂಗ್ ಜಾಗಕ್ಕೆ ತರುತ್ತೆ. ಈ ಗ್ಲೋಬಲ್ ಅನ್ಸರ್ಟನಿಟಿ ಜಾಸ್ತಿ ಆಗ್ತಿರೋ ಕಾಲದಲ್ಲಿ ಇಂಡಿಯನ್ ಮಾರ್ಕೆಟ್ ತನ್ನ ಈ ರೆಸಿಲಿಯನ್ಸ್ ಅನ್ನ ಹೇಗೆ ಮೇಂಟೈನ್ ಮಾಡ್ಬೋದು, ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೋಬೋದು? ಇದು ಮುಂದಿನ ದಿನಗಳ ದೊಡ್ಡ ಪ್ರಶ್ನೆ. ಬಹುಶಃ ಉತ್ತರ ಲೋಕಲ್ ಇನೋವೇಷನ್ ಮತ್ತೆ ಆತ್ಮನಿರ್ಭರತೆ, ಅಂದ್ರೆ ಸೆಲ್ಫ್ ರಿಲಯನ್ಸ್ ಜಾಸ್ತಿ ಮಾಡೋದ್ರಲ್ಲಿ ಇರಬಹುದು. ಗ್ಲೋಬಲ್ ಸಪ್ಲೈ ಚೈನ್ಸ್ ಮೇಲೆ ಡಿಪೆಂಡೆನ್ಸಿ ಕಮ್ಮಿ ಮಾಡೋದು, ಡೊಮೆಸ್ಟಿಕ್ ಡಿಮ್ಯಾಂಡ್ ಅನ್ನ ಸ್ಟಿಮ್ಯುಲೇಟ್ ಮಾಡೋದು, ಟೆಕ್ನಾಲಜಿಯಲ್ಲಿ ಸ್ವಾವಲಂಬನೆ ಸಾಧಿಸೋದು, ಇವು ಇಂಡಿಯಾನ ಗ್ಲೋಬಲ್ ಶಾಕ್ಗಳಿಂದ ಸ್ವಲ್ಪ ಮಟ್ಟಿಗೆ ಪ್ರೊಟೆಕ್ಟ್ ಮಾಡಬಹುದು.
ಅಂದ್ರೆ ಜಗತ್ತಿನ ಜೊತೆ ಕನೆಕ್ಷನ್ ಇಟ್ಕೊಂಡೇ ನಮ್ಮ ಇಂಟರ್ನಲ್ ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದು. Local entrepreneurship, technology adoption, policy ಮೇಕರ್ಸ್ನ smart moves, ಇವೆಲ್ಲ ಮುಖ್ಯ ಆಗುತ್ತೆ.
ಖಚಿತವಾಗಿಯೂ. ಗ್ಲೋಬಲ್ ಗಾಳಿಗೆ ಪಟ ಹಾರಿಸ್ತಾನೆ, ಅದರ ದಾರವನ್ನ ನಮ್ಮ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಳ್ಳೋ ಕಲೆ ಇದು. ಮುಂದಿನ ವರ್ಷಗಳಲ್ಲಿ ಇಂಡಿಯನ್ ಮಾರ್ಕೆಟ್ ಈ ಬ್ಯಾಲೆನ್ಸ್ ಅನ್ನ ಹೇಗೆ ಸಾಧಿಸುತ್ತೆ ಅಂತ ನೋಡೋದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರತ್ತೆ. ಇದು ಬರೀ ಎಕನಾಮಿ ಪ್ರಶ್ನೆ ಅಲ್ಲ, ದೇಶದ ಫ್ಯೂಚರ್ ಡೈರೆಕ್ಷನ್ನ ಪ್ರಶ್ನೆನೂ ಹೌದು.